ಶಂಭುಲಿಂಗ ಅಂತ. ಅನುಪಮ ಅಚಲ ಭಕ್ತಿ ಭಾವಾನುಕೂಲನೇ ಶಂಭುಲಿಂಗ ಅಂತ. ನಿಜಗುಣ ಶಿವಯೋಗಿಗಳ ಪದ್ಯವನ್ನೇ ಶ್ರೀಮದ್ ಜಗದ್ಗುರು ಸಿದ್ಧಾರೂಢರು ಪ್ರತಿನಿತ್ಯ ಅವರ ಮಠಗಳಲ್ಲಿ ನಡೆಸ್ತಾ ಇದ್ರಂತೆ. ಆ ತತ್ವಗಳು ಏನನ್ನು ತಿಳಿಸ್ತವೆ ಅಂದ್ರೆ, ಮನುಷ್ಯನ ಗುರಿ ಏನಿದೆ, ಅವನು ಯಾತಕ್ಕೋಸ್ಕರವಾಗಿ ಈ ಭೂಮಿಗೆ ಬಂದ, ಅವನು ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ಏನು, ನಂತರದಲ್ಲಿ ಆ ಜೀವಾತ್ಮನು ಹೋಗಿ ಅನೇಕ ಭವರ ಭವಸಾಗರದಲ್ಲಿ ಬಿದ್ದಾಗ ಪುನಃ ಮತ್ತೆ ಮನುಷ್ಯ ಜನ್ಮ ಬರೋದಿಲ್ಲ. ಹಾಗಾಗಿ ಈ ಮನುಷ್ಯ ಜನ್ಮ ಸಿಕ್ಕಾಗ ತಾನು ಸಾರ್ಥಕ ಮಾಡಿಕೊಳ್ಳಬೇಕಾದ್ರೆ ಅದಕ್ಕೇನು ಬೇಕು ಅಂತಂದ್ರೆ ಭಕ್ತಿ ಬೇಕು, ಭಕ್ತಿ ಅಂತೇಳಿ. ಎಂತಹ ಭಕ್ತಿ ಇರಬೇಕು ಅನ್ನೋದನ್ನ ಆ ಪದ್ಯದಲ್ಲಿ ತಿಳಿಸಿದರು ಅವರು. ಅಚಲವಿರಬೇಕು ಮತ್ತು ಉಪಮಾರಹಿತವಾಗಿರಬೇಕು, ಉಪಮಾರಹಿತವಾಗಿರಬೇಕು, ಅಚಲವಾಗಿರಬೇಕು. ಅಂತಹ ಭಾವಕ್ಕೆ ಪರಮಾತ್ಮನು ಒಲಿಯುತ್ತಾನೆ. ಶ್ರದ್ಧೆ ಇರಬೇಕು, ವಿಶ್ವಾಸವಿರಬೇಕು. ಎಂತಹ ಪ್ರಸಂಗ ಬಂದರೂ ಕೂಡ ಅಚಲವಾಗಿರ್ಬೇಕಂತ. ಹೇಗಿರ್ಬೇಕು ಅಂದ್ರೆ ಅವ್ರು ಏನು ಹೇಳ್ತಾರಲ್ಲ ಗುರು, ಆ ಮಾತನ್ನ ನಾನು ನಡೆಸೇ ತೀರ್ತನಿ ಅಂತಕ್ಕಂಥ ವಿಶ್ವಾಸ ಬರ್ಬೇಕಂತ. ಯಾಕೆ ಗುರುವಿನಲ್ಲಿ ಮತ್ತು ದೈವದಲ್ಲಿ ಭಕ್ತಿ ಇರಬೇಕು ಅಂತ ಹೇಳಿದಾದ್ರೆ, ಅವ್ರು ಏನೇ ಮಾಡಲಿ ನಮ್ಮ ಒಳ್ಳೇದಕ್ಕೋಸ್ಕರವಾಗಿ ಮಾಡ್ತಾ ಇದ್ದಾನೆ. ಪರಮಾತ್ಮನು ಒಂದು ಸಾರಿ ಕಷ್ಟವನ್ನು ಕೊಟ್ರೆ ಅದನ್ನು ಯಾಕೆ ಕೊಟ್ಟದನ ಅಂದ್ರೆ ಏನೋ ಒಂದು ಪರೀಕ್ಷೆ ಇದೆ ಅಂತ ಅರ್ಥ ಮಾಡ್ಕೋಬೇಕಂತ. ಸುಖವನ್ನು ಕೊಟ್ಟರು ಕೂಡ ಒಂದು ಪರೀಕ್ಷೆ ಇದೆ, ದುಃಖವನ್ನು ಕೂಡ ಕೊಟ್ಟರೆ ಒಂದು ಪರೀಕ್ಷೆ ಇದೆ. ಗುರುನಾಥ ಗುರುನಾಥನು ಅಷ್ಟೇ, ಸಾಕ್ಷಾತ್ ಭರ್ಗೋ ನರಾಕೃತಿ ಅಂತ ಹೇಳಿದ್ದಾರೆ. ಸಾಕ್ಷಾತ್ ಭಗವಂತನೇ ಗುರುರೂಪದಿಂದ ಬಂದಿರ್ತಾನೆ. ಅವನು ಕೂಡ ಒಂದು ಸಾರಿ ಪರೀಕ್ಷೆಯನ್ನು ಮಾಡ್ತಾನೆ. ಪರೀಕ್ಷೆ ಮಾಡ್ತಗರ ಅಂತಂದು ಹೇಳಿ ಅವನನ್ನ ದೂರ ಮಾಡಿ ಹೋಗ್ತಕ್ಕಂಥವ್ರು ಏನು ಮಾಡ್ತಾರೆ ಅಂದ್ರೆ ಅಚಲವಾದಂಥ ಭಕ್ತಿ ಅಲ್ಲಂತೆ. ಅದಕ್ಕೆ ಉದಾಹರಣೆ ನೀವು ಜಗದ್ಗುರು ಸಿದ್ಧಾರೂಢರು, ಅವರಿಗೆ ಒಂದು ಪ್ರಸಂಗದಲ್ಲಿ ಬಂತು, ನಾನು ಮಾತಾಡುವುದೇ ನನಗೆ ಮುಳುವಾಯ್ತಲ್ಲ ಅಂತಕ್ಕಂತಹ ಪ್ರಸಂಗ ಬಂತು ಅವರಿಗೆ. ಹತ್ತು ಬಿಟ್ರು ಅವರು. ಹತ್ತು ಬಿಟ್ಟಾಗ ತಮ್ಮ ಶಿಷ್ಯ, ಮುದ್ದಾದ ಶಿಷ್ಯ, ಏನನ್ನು ಏನೂ ಗೊತ್ತಿಲ್ಲದೆ ಇರ್ತಕ್ಕಂಥ ಆ ಶಿಷ್ಯನನ್ನ ಮರಿ ಮಾಡ್ಬೇಕು ಅಂತಂದು ಹೇಳಿ ಟ್ರಸ್ಟ್ ಕಮಿಟಿಯವರೆಲ್ಲ ಕರ್ಕೊಂಡು ಬಂದು ನಿಲ್ಸಿದ್ರು. ಹೇಗಿದ್ದ ಅಂದ್ರೆ ಶಿಷ್ಯ, ಅಪ್ಪ ನೀನು ಬಾವಿ ಹಾರು ಅಂತಂದ್ರೆ ಬಾವಿ ಹಾರಂಗಿದ್ನಂತ. ಹಿಂಗ್ ಹಿಂಗಿರ್ಬೇಕಂತ ಶಿಷ್ಯರು. ಆದ್ರೆ ಹಂಗಲ್ರಿ, ಈಗ ಉಲ್ಟಾ ಗುರುಗಳ ಬಾವಿ ಹಾರ್ಬೇಕು ಹೋಗಿ. ಗುರುಗಳನ್ನ ಬಾವಿ ಹಾರಿಸ್ತಕ್ಕಂಥ ಶಿಷ್ಯರು ಅದಾರಲ್ರಿ. ಅವ್ರ ಹಂಗಂದ್ರಂತ್ರಿ ಗುರುನಾಥಾರೂಢರು, ನೀ ಏನ್ ಹೇಳ್ತೀಯಪ್ಪ, ಅದು ಚರಿತ್ರೆ ಒಳಗೆ ಬಂದಿದೆ. ಆ ಚರಿತ್ರೆ ಒಳಗೆ ಆವಾಗ ಸಿದ್ಧಾರೂಢರು ಹೇಳ್ತಾರೆ, ನಾನು ಮಾತಾಡಿ ಮಾತಾಡಿ ಕೆಟ್ಟೆ, ನಿನ್ನ ಜೀವನ ಪರ್ಯಂತರವಾಗಿ ಗುರುನಾಥ ನೀ ಮಾತಾಡ್ಲೇಬೇಡ ಅಂತ ಹೇಳಿದ್ರಂತವ್ರು. ಜೀವನ ಪರ್ಯಂತರವಾಗಿ ಮಾತಾಡಬೇಡ, ಹಾಗೆ ಇದ್ದು ಹಾಗೆ ಬಾ ಅಂತ ಹೇಳಿದ ಒಂದು ಮಾತನ್ನ ಅದನ್ನ ನಡೆಸಿದಂಥವ್ರು ಗುರುನಾಥರವರು. ಗುರುವಿನಲ್ಲಿ ಇದ್ರೆ ಹೀಗೆ ಭಕ್ತಿ ಇರ್ಬೇಕಂತ ಇರ್ತಾರೆ ಶಿಷ್ಯರು. ಶಿಷ್ಯರು ಪಡಿಬೇಕಾದ್ರೂ ಅಂತ ಪುಣ್ಯ ಬೇಕಂತ್ರಿ.
ಗುರು ಪಡೆಯಕ್ಕಲ್ಲಿ ಒಳ್ಳೆ ಶಿಷ್ಯರನ್ನು ಪಡೆಯಕ್ಕಾದ್ರೂ ಕೂಡ ಪುಣ್ಯ ಬೇಕಂತ, ಒಳ್ಳೆ ಗುರುಗಳನ್ನು ಪಡೆಯಕ್ಕಾದ್ರೂ ಕೂಡ ಪುಣ್ಯ ಇರಬೇಕು, ಒಳ್ಳೆ ಶಿಷ್ಯರನ್ನು ಪಡೆಯಕ್ಕಾದ್ರೂ ಪುಣ್ಯ ಇರ್ಬೇಕಂತ. ಅದಕ್ಕೆ ಪಡೆದ್ರೆ ಅಂತಹ ಶಿಷ್ಯನನ್ನ ಪಡಿಬೇಕಂತ. ರಾಮಕೃಷ್ಣ ಪರಮಹಂಸರು ಎಂತಹ ಶಿಷ್ಯನನ್ನು ಪಡೆದ್ರು? ರಾಮಕೃಷ್ಣರ ಹೆಸರನ್ನ, ರಾಮಕೃಷ್ಣ ಪರಮಹಂಸರ ಹೆಸರನ್ನ ಈ ದೇಶವಲ್ಲ ಹೊರದೇಶದಲ್ಲಿ ಕೂಡ ಪ್ರಚಾರ ಮಾಡಿದಂತ ಮಹಾಮೂರ್ತಿ ಸ್ವಾಮಿ ವಿವೇಕಾನಂದರು. ಅಂತಹ ಶಿಷ್ಯನನ್ನು ಪಡಿಬೇಕಂತ. ಹಾಗಾಗಿ ಆ ಆ ಭಕ್ತಿ ಹಂಗಿತ್ತವರಲ್ಲಿ, ಅಚಲವಾಗಿರ್ತಕ್ಕಂಥ ಭಕ್ತಿ, ಉಪಮಾರಹಿತವಾಗಿರ್ತಕ್ಕಂಥ ಭಕ್ತಿ. ಅಪ್ಪ ನೀ ಏನ್ ಹೇಳು ಅಂತ ಕೇಳಿದ್ರಂತೆ ಗುರುನಾಥಾರೂಢರು ಸಿದ್ಧಾರೂಢರನ್ನ. ನಾ ಹೇಳ್ತೇನೆ, ಮಾತು ಕೊಡ್ತೀಲ್ಲ ಅಂತ. ಮಾತೇನಪ್ಪ, ನಾ ಮಾತಕ್ಕೆ ಭಾಷೆ ಕೊಡೋದಿಲ್ಲ, ನೀ ಏನ್ ಹೇಳ್ತಿಲ್ಲ ಅದೇ ಕರೆ ಅಂತ. ಏನು ಅಂತ ಭಾಷೆ ಅಂತ ಅಲ್ಲ, ಕೈಯನ್ನು ಕೊಡೋದಿಲ್ಲಪ್ಪ, ನೀನ್ ಬಾಯಿಂದ ಬರಲಿ ಅಷ್ಟೇ ಅಂದ್ರಂತೆ. ಏನು ಅಂದ್ರೆ ಜೀವನ ಪರ್ಯಂತರವಾಗಿ ನೀನು ಮಾತಾಡಬೇಡ, ಯಾಕಂದ್ರೆ ನನ್ನ ಅಳಿಸಿದಾರೆ ಇವರು. ಅವ್ರು ಯಾವ ಸ್ಥಿತಿ ಬಂತಂದ್ರೆ ಕೊನೆಗೆ ಯಾರು ಬೈದ್ರು ಕೂಡ ನಗರಂತ, ಯಾರು ಬೈದ್ರು ಕೂಡ ನಗರಂತ, ಪಕ್ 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 ನಗರಂತೆ. ಹೆಂಗ್ ನಗರು ಅಂದ್ರೆ ಅವರು ಬೈತಕ್ಕಂಥದ್ದು ಯಾರಿಗೆ ಅಂದ್ರೆ ಈ ದೇಹಕ್ಕೆ ಬೈತಾರೆ, ದೇಹಕ್ಕೆ ಬೈತಾರ ಅಂತ ತಿಳ್ಕೊಂಡು, ನನಗಲ್ಲ ಅಂತ ತಿಳ್ಕೊಳ್ಳೋದು. ಯಾರಾದ್ರೂ ಕೂಡ ಹೊಗಳಿದ್ರೆ ಅದಕ್ಕೂ ನಗರಂತೆ. ಯಾರಿಗೆ ಬೈತಾರ ಅಂತಂದ್ರೆ ಇದನ್ನ ಸುಮ್ಮನೆ ಇರೋದಕ್ಕೆ ಇದನ್ನ ಹೊಗಳ್ತಾರ ಅವರು ಅಂತಂದೇಳಿ. ಅಂದ್ರೆ ಅವ್ರ ಸ್ಥಿತಿ ಹೇಗಿತ್ತು ಅಂತಂದ್ರೆ ಜೀವನ್ ಮುಕ್ತಿ ಸ್ಥಿತಿ ಬಂತು ಕೊನೆಗೆ. ಒಬ್ಬ ಒಬ್ಬ ದುಷ್ಟ ಇವ್ರನ್ನ ಹೊಗಳೋದು ನೋಡಿ ದುಷ್ಟ ಬಂದು ಏನ್ ಮಾಡ್ತಾನ ಅಂದ್ರೆ ಒಂದ್ಸರಿನ ಇವ್ ಅಷ್ಟು ಸಾ ಸಮಾಧಾನವಾಗಿದಾನ, ಜೀವನ್ ಮುಕ್ತಿ ಸ್ಥಿತಿನ ಅದು. ಶಾಸ್ತ್ರದಲ್ಲಿ ಏನ್ ಬರ್ತದೆ ಅಂದ್ರೆ ಜೀವನ್ ಮುಕ್ತಿ ಸ್ಥಿತಿ ಸುಖ ಬರ್ಲಿ, ದುಃಖ ಬರ್ಲಿ, ಹೊಗಳಿಕೆ ಬರ್ಲಿ, ತೆಗಳಿಕೆ ಬರ್ಲಿ, ಮಾನ ಬರ್ಲಿ, ಅಪಮಾನ ಬರ್ಲಿ, ಸಮಾನ ಸ್ಥಿತಿ ಇರೋದಕ್ಕೆ ಜೀವನ್ ಮುಕ್ತಿ ಸ್ಥಿತಿ ಅಂತಾರೆ. ಹೌದೇನ್ರಿ ಇದು? ಹಿಂಗಿರ್ತಾರನ್ರಿ ಜೀವನ್ಮುಕ್ತಿ ಸ್ಥಿತಿ? ಹಂಗಾರೆ ನಾನು ಪರೀಕ್ಷೆ ಮಾಡ್ತೇನೆ ಅಂತಂದು ಏನ್ ಮಾಡಿದ ಅಂದ್ರೆ, ಈ ಕೆಲವು ಭಕ್ತರು ಏನ್ ಮಾಡೋರು ಅಂದ್ರೆ ಪೇಡೆಯನ್ನ ತಂದು ತಿನ್ಸೋರು ಗುರುನಾಥಾರೂಢರಿಗೆ. ಅದನ್ನ ನಕ್ಕೋ ಅಂತ ಗುರುನಾಥಾರೂಢರು ತಿನ್ನೋರು. ಬಾಯಲ್ಲಿ ನೋಡ್ರಿ, ಗುರುವಿನ ಆಜ್ಞೆ ಇದು, ಮಾತಾಡಂಗಿಲ್ಲ ಅಂತ. ಅದರಾಗ ಒಬ್ಬ ಭ್ರಷ್ಟ ಮಲವನ್ನ ಬೇದಿಯಾಗಿರ್ತಕ್ಕಂಥದ್ದನ್ನ ಏನ್ ಮಾಡ್ತಾನೆ, ಕಟ್ ಮಾಡಿ ಮೈಸೂರು ಪಾಕ್ನಂತೆ ಅದನ್ನ ಪೇಡೆಯನ್ನು ಮಾಡ್ಕೊಂಡು ಬಂದು ಅದನ್ನೇ ಸರಿಯಾಗಿ ಕಟ್ಕೊಂಡು ಮಾಡ್ಕೊಂಡು ಬಂದು ಅವ್ರ ಬಾಯೊಳಗೆ ಇಟ್ಟನಂತೆ ದುಷ್ಟ. ಅದನ್ನ ಬಾಯೊಳಗೆ ಇಟ್ಟಾಗ ಹೇಗೆ ಅನ್ಬೇಕಾಯ್ತು, ಮುಸ್-, ಮುಖ ಸ್ವಲ್ಪ ಏನಾದ್ರೂ ಬದಲಿ ಆಗಿದ್ದಿತ್ತು ಗುರುನಾಥರವರು. ನಕ್ಕಂತಲೇ ಅದನ್ನ ತಿಂದ್ರಂತೆ. ಯಾವ ರೀತಿಯಾಗಿ ಪೇಡೆಯನ್ನ ತಿಂತಾರ ಅದೇ ರೀತಿಯಾಗಿ ಆ ಮಲವನ್ನು ಕೂಡ ತಿಂದು ನಕ್ಕಂತ ನಕ್ಕಂತ ತಿಂದು ಅದನ್ನು ನುಂಗಿದ್ರಂತೆ, ಕೈ ಒಡ್ಡಿದ್ರಂತೆ, ನೀರು ಹಾಕಿದ್ರಂತೆ, ನೀರನ್ನು ಕುಡಿದ್ರಂತೆ, ನಕ್ಕಂತ ನಕ್ಕಂತ ಆಶೀರ್ವಾದ ಮಾಡಿದ್ರಂತೆ ಅವನಿಗೆ, ತಿನ್ನಿಸಿದವನಿಗೆ. ಯಾರಿಗೆ? ತಿನ್ನಿಸಿದವನಿಗೆ ಆಶೀರ್ವಾದ ಮಾಡಿದ್ರಂತೆ ಗುರುನಾಥರವರು. ಮಂಡಲೇಶ್ವರರು ಬಂದರು ಉತ್ತರ ಪ್ರದೇಶದಲ್ಲಿ. ಉತ್ತರ ಪ್ರದೇಶದಿಂದ ಆ ಸಮಯದೊಳಗೆ ಅಲ್ಲಿ ದೊಡ್ಡದೊಂದು ಆಸ್ಥಾನ ಇದೆ ಮಂಡಲೇಶ್ವರ ಚರಿತ್ರೆ ಒಳಗೆ ಬರ್ತೈತದು. ಇವತ್ತು ಕೂಡ ಬಹಳ ದೊಡ್ಡ ಸಂಸ್ಥಾನ ಮಠ ಅದು ಮಂಡಲೇಶ್ವರರು ಅಂತಾರೆ ಆ ಕಡೆಗೆ. ಇಲ್ಲಿ ನಮ್ಮಲ್ಲಿ ಏನಂತವೆ ನಾವು.